ಅದು ನಂದು ಕೆಂಪಕ ಕಾಳಕ ಅಂತ ಒಂದು ಸಾಂಗ್ ಇತ್ತಲ್ಲ, ಆದ್ರಿಂದನೇ ಶುರುವಾಯ್ತು.
ಅದ್ರಿಂದಾನೇ ಸ್ಟಾರ್ಟ್ ಆಯ್ತಾ?
ನೋಡ್ಬಿಟ್ಟು ಸಖತ್ತಾಗೈತೆ, ತುಂಬ ಚೆನ್ನಾಗಿ ಮಾಡ್ತೀರಿ, I like you ಅನ್ನೋ ಥರದಲ್ಲಿ ಮೆಸೇಜ್ ಮಾಡಿದರು. I like ಈ ಪರಿಚಯ ಇಲ್ಲ, ಏನಿಲ್ಲ,
ಅಂದ್ರೆ ನಿಮ್ಮಿಬ್ರಿಗೆ ಪರಿಚಯ ಇರ್ಲಿಲ್ಲ ಮುಂಚೆ? ಹಾ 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 ಹಾ
ಸೋಷಿಯಲ್ ಮೀಡಿಯಾದಿಂದನೇ, ಫೇಸ್ಬುಕ್.
ಫೇಸ್ಬುಕ್ನಲ್ಲಿ I like you ಅಂತ ಅಂದ್ಬಿಟ್ಟು ಲವ್ ಸಿಂಬಲ್ ಇದೆಲ್ಲ ಕಳಿಸಿದ್ರಲ್ಲ, ನನಗೆ ಇಂಗ್ಲೀಷ್ ಗಿಂಗ್ಲೀಷ್ ಬರಲ್ಲ, ನನಗೆ I like you ಅನ್ನೋದು I love you ಥರ ಕಾಣಿಸ್ತು.
ಹ್ಮ್ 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 ಓ
ಓ I love you ಅಂತ ಕಳ್ಸವ್ರಲ್ಲ ಅಂತ ಅಂದ್ಬಿಟ್ಟು ಹಂಗೇನೆ I to love you ಅಂತ ಕಳಿಸ್ದೆ.
ಹಾ ಹಾ ಹಾ
ಅದು ಹಂಗಾಗಿ ಆಗ ಒಂದು ಸ್ವಲ್ಪ ಬೈಯೋದು ಗೀಯೋದು ಮೆಸೇಜ್ ಎಲ್ಲ ಬಂತು. ಅವಾಗ ಒಂದು ಸ್ವಲ್ಪ ತಣ್ಣಗೆ ತೆಪ್ಕಾಗ್ಬಿಟ್ಟೆ.
ಹ್ಮ್ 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 ಹ್ಮ್
ಒಂದು ನಿಧಾನ ಗುಡ್ ಮಾರ್ನಿಂಗ್, ತಿಂಡಿ ಆಯಿತಾ, ಕಾಫಿ ಆಯಿತಾ ಅಂತ ಮಾಡ್ತಾರವೆ.
ಅಂತ ನೀವೇ. ಹ್ಮ್ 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 ಹ್ಮ್
ಅವಾಗ ರೀಪ್ಲೈ ಮಾಡ್ತಿರಲ್ಲ. ಆಮೇಲೆ ಎಷ್ಟೋ ದಿನ ಆದಮೇಲೆ ರೀಪ್ಲೈ ಬಂತು.
ಹ್ಮ್ ಹ್ಮ್
ಆವಾಗ ಓ ಬಿದ್ಲು, ನಮ್ಮ ಬಲೆಗೆ ಬಿದ್ಲು ಅಂತ ಅಂದ್ಕೊಂಡು.
ಅಂದ್ರೆ ಸುಮ್ನೆ ಒಂದ್ ಕ್ಯಾಚ್ ಹಾಕಿದ ಅಥವಾ ನಿಜವಾಗ್ಲೂ ಇಷ್ಟ ಇತ್ತಾ?
ಇಲ್ಲ, ಮಾಮೂಲಿ ಬೇಕು ಅಂತಲೇ ಹೊಡೆದತ್ತು. ಈಗ ಒಂದು ಮಾವಿನ ಮರಕ್ಕೆ ಕಲ್ಲು ತಗ ಹೊಡಿತೀವಿ, ತುಂಬ ಚೆನ್ನಾಗಿರ್ತದಲ್ಲ, ಅದು ಹೆಂಗಾರ ಮಾಡ ಕಲ್ಲು ಹೊಡೆದು ಕೆಳಕ್ಕೆ ಕೆಡಬಿಟ್ಟು ತಿನ್ಬೇಕಲ್ಲ ಅಂತ ಆಸೆ ಇದೆ.
ಹ್ಮ್
ಹಂಗೆ ಬೇಕು ಅಂತಲೇ ಇಷ್ಟಪಟ್ಟೇ ಗಾಳ ಹಾಕುತ್ತು.
ಹ್ಮ್ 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 ಹ್ಮ್.